ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ಎಲ್ಲ ದಾರ್ಶನಿಕರನ್ನ, ಚಿಂತಕರನ್ನ, ಮಾರ್ಗದರ್ಶಕರನ್ನ ನೆನೆಯುತ್ತಾ, ಹಾಗೆಯೇ ಇವತ್ತಿನ ದಿನ ಹೇಳಲು ಹೊರಟಿರೋ ವಿಷಯ ಏನಂತಂದರೆ, ಒಂದು ಮಾತು ಬರ್ತದೆ, ಜೀವನ ಅನ್ನೋದು ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಈ ಜೀವನದಲ್ಲಿ ನಾವೆಲ್ಲ ಮಿಂದು ನೆಂದು ಬಂದಿರತಕ್ಕಂಥ ಈ ಜೀವನ. ಆದರೆ ಈ ಜೀವನ ಬರೀ ಕಷ್ಟನೇ ಶಾಶ್ವತವಾಗಿಲ್ಲ, ಅದಕ್ಕಾಗಿ ಪರಿಹಾರವೂ ಸಹ ಅಷ್ಟೇ ಶಾಶ್ವತವಾಗಿರ್ತಕ್ಕಂಥದ್ದು. ಅದಕ್ಕೆ ಪರಿಹಾರ ಮಾರ್ಗ ಏನಪ್ಪ ಅಂತಾರೆ, ಅದಕ್ಕೆ ಜ್ಯೋತಿಷ್ಯ ಒಂದೇ ನಿಜವಾಗಿರ್ತಕ್ಕಂಥ ಪರಿಹಾರ ಮಾರ್ಗ. ಯಾಕಂತಂದರೆ ನಮ್ಮ ಜೀವನದಲ್ಲಿ ಕುಂಡಲಿಗಳ ಮುಖಾಂತರವಾಗಿ ಅಷ್ಟೇ ಅಲ್ಲ, ಫಲ ಜ್ಯೋತಿಷ್ಯದ ಮುಖಾಂತರವಾಗಿ, ಮುಹೂರ್ತಗಳ ಮುಖಾಂತರವಾಗಿ ನಮ್ಮ ಜೀವನವನ್ನು ನಾವು ಸುಂದರಗೊಳಿಸ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮ ಜೀವನದ ಕರ್ತವ್ಯ. ಅದಕ್ಕಾಗಿ ಒಂದು ಮಾತು ಬರ್ತದೆ, ಜ್ಯೋತಿಷಿ ಸುಳ್ಳಾಗಿರಬಹುದು, ಜ್ಯೋತಿಷ್ಯ ಸುಳ್ಳಲ್ಲ ಅನ್ನುವ ಮಾತು. ಅದಕ್ಕಾಗಿ ಯಾವತ್ತಿಗೂ ಜ್ಯೋತಿಷ್ಯ ಅನ್ನೋ ಶಾಸ್ತ್ರ ಯಾವತ್ತಿಗೂ ಸರ್ವ ಸಾಮಾನ್ಯವಾಗಿರ್ತಕ್ಕಂಥ ಸತ್ಯವಾಗಿರ್ತಕ್ಕಂಥ ಚಿಂತನೆ. ಈ ಒಂದು ಜ್ಯೋತಿಷ್ಯ ಇವತ್ತು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬೆರೆತಿರುವುದು ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ. ಅದಕ್ಕಾಗಿ ಈ ಒಂದು ಶಾಸ್ತ್ರವನ್ನ ಮುಂದಿನ ದಿನಮಾನಗಳಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಗದವರೇ ಆಗಿರ್ತಕ್ಕಂತಹ ಈ ಒಂದು ಅಮರೇಶ್ ಶಾಸ್ತ್ರಿ ಗುಡಿಯಾಳ್ ಅವರು ಮುಂದಿನ ದಿನಮಾನಗಳಲ್ಲಿ ಈ ಒಂದು ಫಲ ಜ್ಯೋತಿಷ್ಯ ಹಾಗೂ ಮುಹೂರ್ತ ಭಾಗ ವಾಸ್ತುಶಾಸ್ತ್ರದ ಕುರಿತು ಈ ಒಂದು ಚಿಂತನೆ ಮುಖಾಂತರವಾಗಿ, ಆನ್ಲೈನ್ ಮುಖಾಂತರವಾಗಿ, ಅಂತರ್ಜಾಲದ ಮುಖಾಂತರವಾಗಿ ಅವರ ತರಗತಿಗಳನ್ನು ಪ್ರಾರಂಭವನ್ನು ಮಾಡಬೇಕಂತೇಳಿ ಇಚ್ಛೆಯನ್ನು ಹೊಂದಿರ್ತಾರೆ. ಇವರು ಬಂದುಬಿಟ್ಟು ಒಂದು ಮೈಸೂರಿನಲ್ಲಿ ನೆಲೆಸಿ ಹಲವಾರು ಥರವಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಜ್ಯೋತಿಷ ಅನುಭವಗಳನ್ನು ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವರು ಜ್ಯೋತಿರ್ವಿಜ್ಞಾನ ಒಂದು ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಸಂಸ್ಥೆಯನ್ನು ಹುಟ್ಟು ಹಾಕಿ ಎಷ್ಟೋ ಒಂದು ಬಡ ವಿದ್ಯಾರ್ಥಿಗಳಾಗಿರ್ಬೋದು, ಮಠಾಧೀಶರಿಗೆ ಆಗಿರ್ಬೋದು, ಎಲ್ಲ ರೀತಿಯಿಂದ ಅವರು ಜ್ಯೋತಿಷ್ಯ ಅಷ್ಟೇ ಅಲ್ಲ, ವೇದ ಆಗಮಗಳ ವಚನ ಸಾಹಿತ್ಯವನ್ನು, ಉಪನಿಷತ್ತುಗಳನ್ನು ಒಂದು ಬೋಧನೆಗಳನ್ನು ಮಾಡ್ತಾ ಬಂದಿರ್ತಾರೆ. ಇವರು ಸಹ ಒಂದು ಈ ಒಂದು ಶಾಸ್ತ್ರವನ್ನು ಎಲ್ಲರಿಗೂ ಮುಟ್ಟಲಿ ಅನ್ನುವ ಮುಖಾಂತರ ಅಂತರ್ಜಾಲದ ಮುಖಾಂತರವಾಗಿ ಈ ಒಂದು ಶಾಸ್ತ್ರವನ್ನು ಉಣಬಡಿಸಲಿದ್ದಾರೆ. ಅದಕ್ಕಾಗಿ ಯಾರಾದರೂ ಇಚ್ಛೆ ಉಳ್ಳವಂತರು ಈ ಒಂದು ಸ್ಕ್ರೀನ್ನಲ್ಲಿ ಬರುವಂಥ ಒಂದು ನಂಬರಿಗೆ ನೀವೆಲ್ಲ ಸಂಪರ್ಕವನ್ನು ಮಾಡಿ, ಹಂಗೆ ಅಲ್ಲ, ಆ ಒಂದು ಸಂಪರ್ಕದಿಂದ ನಿಮ್ಮ ಜೀವನವನ್ನು ಉಜ್ವಲಗೊಳಿಸ್ಕೊಳ್ಳಿ. ಹಂಗೆ ಅಲ್ಲ, ಜ್ಯೋತಿಷ್ಯ ಬರೀ ಪರಿಹಾರ ಕೊಂಡ್ಕೊಳ್ಳೋದಲ್ಲ, ಜ್ಯೋತಿಷ ವಿಜ್ಞಾನದಲ್ಲಿ ನೀವು ಅಧ್ಯಯನವನ್ನು ಮಾಡುವಂಥ ಶಕ್ತಿ ಭಗವಂತ ನಿಮ್ಮೆಲ್ಲ ದಯ ಪಾಲಿಸ್ಲಿ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.